ಕಾಡಲ್ಲಿ ತುಂಬಾ ದಿನದಿಂದ ಭಾರಿ ಮಳೆ ಬೀಳ್ತಾ ಇರುತ್ತೆ. ಇದ್ರಿಂದ ತುಂಬಾನೇ ಚಿಂತೆಯಾದ ಪಕ್ಷಿಗಳ ರಾಣಿಯಾದ ಹೇಮಾ ಪಕ್ಷಿ ಎಲ್ಲ ಪಕ್ಷಿಗಳನ್ನು ಮೀಟಿಂಗ್ಗೆ ಕರೆಯುತ್ತೆ. ಕಾಡಿನಲ್ಲಿ ಒಂದು ತಿಂಗಳಿಂದ ಭಾರಿ ಮಳೆ ಬೀಳ್ತಿದೆ. ಈ ಮಳೆ ನಿಲ್ಲುತ್ತೆ ಅಂತ ನನಗೆ ಅನ್ಸ್ತಾ ಇಲ್ಲ. ನೀನು ಸರಿಯಾಗಿ ಹೇಳ್ತಿದ್ಯಾ ಪಕ್ಷಿಗಳ ರಾಣಿ. ಮಳೆ ನಮ್ಮ ಎಲ್ಲರ ಮನೆಗಳನ್ನು ನಾಶ ಮಾಡ್ಬಿಟ್ಟಿದೆ. ಅದು ಮಾತ್ರ ಅಲ್ಲದೆ ಹದ್ದುಗಳ ಕಾರಣದಿಂದ ನಾವು ಬದುಕೋದೇ ಕಷ್ಟ ಆಗ್ಬಿಟ್ಟಿದೆ. ಈಗ ಈ ಸಮಯ ನಾವು ಜಗಳ ಮಾಡೋದಕ್ಕೆ ಇಲ್ಲ. ನಿಮ್ಮೆಲ್ಲಾರ್ನು ನಾನಿವಾಗ ಏನಕ್ಕೆ ಕರ್ದಿದ್ದೀನಿ ಅಂದ್ರೆ, ಕಾಲು ಕಾಗೆ ಹತ್ರ ನಾವು ತೆಂಗಿನಕಾಯಿನ ಖರೀದಿಸ್ಬೇಕು. ಆ ತೆಂಗಿನಕಾಯಿಂದ ಮಾಡಿರೋ ಮನೆಯಲ್ಲಿ ನಾವಿದ್ರೇನೆ ಈ ಮಳೆಯಿಂದ ತಪ್ಪಿಸ್ಕೊಂಡು ನಾವು ಸುರಕ್ಷಿತವಾಗಿ ಇರಬಹುದು. ಹೇಮ ಪಕ್ಷಿ ಹೇಳಿದ ತಕ್ಷಣ ಎಲ್ಲಾ ಪಕ್ಷಿಗಳು ಸೇರಿ ಕಾಗೆಯ ಬಳಿ ಹೋಗುತ್ತವೆ. ಕಾಗೆಯ ಬಳಿ ಇಷ್ಟು ಪಕ್ಷಿಗಳು ಬಂದಿರೋದನ್ನ ನೋಡಿ ಕಾಗೆ ತುಂಬಾನೇ ಶಾಕ್ ಆಗತ್ತೆ ಮತ್ತೆ ಹೀಗಂತ ಕೇಳುತ್ತೆ.
ಅರೆ, ಏನ್ ವಿಷಯ? ಇವತ್ತು ಇಷ್ಟು ಜನ ಬಂದಿದ್ದೀರಾ? ಎಲ್ಲ ಸರಿ ಇದೆಯಾ?
ನಾವು ನಿನ್ನ ಹತ್ರ ಇರುವ ಎಲ್ಲ ತೆಂಗಿನಕಾಯಿನ ತಗೋತೀವಿ.
ನಾನಿದನ್ನ ಮಾರೋಕೆ ಕುತ್ಕೊಂಡಿರೋದು. ನಿನ್ನ ಹತ್ರ ದುಡ್ಡಿದ್ರೆ ನೀನ್ ತಕೋ.
ಎಲ್ಲಾ ಪಕ್ಷಿಗಳು ಅವ್ರವ್ರಿಗೆ ಮನೆ ಮಾಡ್ಕೊಳ್ಳೋದಕ್ಕೋಸ್ಕರ ತೆಂಗಿನಕಾಯಿನ ಕಾಲು ಹತ್ರ ತಗೊಂಡು ಅಲ್ಲಿಂದ ಹಾರ್ಕೊಂಡು ಹೋಗ್ಬಿಡ್ತವೆ. ಇದನ್ನೆಲ್ಲ ನೋಡಿ ಸಂತೋಷಪಟ್ಟ ಕಾಲು ಕಾಗೆ ಹೀಗಂತ ಅನ್ಕೊಳ್ಳುತ್ತೆ.
ಅರೆ ವಾ, ಇವತ್ತಂತೂ ಒಳ್ಳೆ ಬಿಸ್ನೆಸ್ ಆಯ್ತು. ಹೀಗೆ ಮಳೆ ಬರ್ತಾ ಇರ್ಲಿ, ನನ್ನ ಬಿಸ್ನೆಸ್ ಒಳ್ಳೇದಾಗತ್ತೆ.
ಕಾಲು ಹೀಗಂತ ಹೇಳ್ತಿರುತ್ತೆ. ಆಗ ಒಂದು ಚಿಕ್ಕ ಪಕ್ಷಿ ಅಲ್ಲಿಗೆ ಬಂದು ಹೀಗಂತ ಹೇಳುತ್ತೆ. ನನ್ನ ಹೆಸರು ಮೀನು, ನನ್ನ ಹತ್ರ ದುಡ್ಡಿಲ್ಲ, ನಾನು ಅನಾಥ ಮಗು. ನೀನ್ ನನಗೋಸ್ಕರ ಫ್ರೀಯಾಗಿ ತೆಂಗಿನಕಾಯಿ ಕೊಡ್ತೀಯಾ? ಭಯಂಕರವಾದ ಮಳೆ ಕಾರಣದಿಂದ ನನ್ನ ಮನೇನೂ ನಾಶ ಆಗ್ಬಿಡ್ತು. ಕಾಲು ಕಾಗೆ ಮುಖವನ್ನು ಸಿಂಡ್ರಿಸ್ಕೊಂಡು ಮೀನು ಪಕ್ಷಿ ಕಡೆ ನೋಡಿ ಹೀಗನ್ನುತ್ತೆ.
ನಾನಿಲ್ಲಿ ಬಿಟ್ಟಿಗೆ ಏನೂ ಕೊಡೋದಿಲ್ಲ. ದುಡ್ಡಿದ್ರೆ ತಕೋ, ಇಲ್ಲ ಅಂದ್ರೆ ಹೋಗಿಲ್ಲಿಂದ.
ಮೀನು ಪಾಪ ತುಂಬಾನೇ ನಿರಾಶೆಯಿಂದ ಮಳೆಯಲ್ಲೇ ಹಾರ್ಕೊಂಡು ಅದರ ಮನೆ ಹತ್ರ ಹೋಗುತ್ತೆ. ಕುಸಿದು ಹೋಗಿರುವ ಅದರ ಮನೆಯನ್ನು ನೋಡಿ ಹೀಗನ್ಕೊಳ್ಳುತ್ತೆ. ಏನ್ ಮಾಡೋದು, ನನ್ನ ಮನೆ ಈ ತರ ಹಾಳಾಗಿದೆ. ಮನೆ ಒಳಗಡೆ ಮಳೆ ಹನಿಗಳು ಬೇರೆ ಬೀಳ್ತಾ ಇದೆ. ಆದ್ರೆ ಏನ್ ಮಾಡೋದು, ಇವತ್ತು ರಾತ್ರಿ ಹೆಂಗಾದ್ರೂ ಕಳಿಬೇಕು ನಾನು ಹಂಗಂತ ಅನ್ಕೊಂಡು ಆ ಪಕ್ಷಿ ಮನೆ ಒಳಗಡೆ ಹೋಗುತ್ತೆ. ಹೋಗ್ ನೋಡಿದ್ರೆ ಅಲ್ಲಿ ಅದು ಒಂದು ಹದ್ದನ್ನ ನೋಡಿ ಶಾಕ್ ಆಗತ್ತೆ. ಮೀನು ಪಕ್ಷಿ ಹದ್ದನ್ನ ನೋಡಿ ಹೀಗಂತ ಕೇಳುತ್ತೆ. ಯಾರ್ ನೀನು? ನನ್ನ ಹೆಸರು ಬ್ರೌನಿ. ಇನ್ಮೇಲೆ ನಾನು ಇಲ್ಲೇ ಇರ್ತೀನಿ. ಏನ್ ತಮಾಷೆ ಮಾಡ್ತಿದ್ಯಾ? ಇದು ನನ್ನ ಮನೆ. <laughs> ಬ್ರೌನಿ ಯಾವ ಮನೆಯಲ್ಲಿ ಕಾಲಿಡ್ತಾಳೋ ಅದು ಅವಳ ಮನೆನೇ. ನಾನ್ ನಿನ್ನ ಒಡೆದು ಸಾಯ್ಸಕ್ಕಿಂತ ಮುಂಚೆ ನೀನು ಇಲ್ಲಿಂದ ತಪ್ಸ್ಕೊಂಡು ಓಡೋಗು. ಬ್ರೌನಿ ಮೀನುನ ಬೆದರಿಸಿದ ತಕ್ಷಣ ಪಾಪ ಅದು ತುಂಬಾನೇ ಭಯ ಪಡುತ್ತೆ. ಆಮೇಲೆ ಏನು ಮಾತಾಡ್ದೆ ಅಲ್ಲಿಂದ ಆಚೆ ಬಂದ್ಬಿಡುತ್ತೆ. ಮಳೆಯಲ್ಲಿ ರಾತ್ರಿ ಪೂರ್ತಿ ಅದು ಹಾರ್ಕೊಂಡೇ ತಿರುಗಾಡ್ತಾ ಇರುತ್ತೆ. ಮಾರನೇ ದಿನ ಬೆಳಗಾಗಿದ ತಕ್ಷಣ ಮೀನು ಪಕ್ಷಿ ಪಕ್ಷಿಗಳ ರಾಣಿಯಾದ ಹೇಮ ಹತ್ರ ಹೋಗ್ತಾಳೆ. ಪಕ್ಷಿಗಳ ರಾಣಿ, ನನಗೆ ಸಹಾಯ ಮಾಡಿ.
ಏನ್ ಸಹಾಯ? ನನ್ನ ಮನೆ ಏನೋ ಹಾಳಾಗಿದೆ. ಅದೇ ಮನೆಯಲ್ಲಿ ಬ್ರೌನಿ ಹದ್ದು ಅಂತ ಒಂದು ಬಂದು ಕುತ್ಕೊಂಡ್ಬಿಟ್ಟಿದೆ. ನೀವು ಪಕ್ಷಿಗಳ ರಾಣಿ, ನೀವದನ್ನ ಮನೆಯಿಂದ ಕಳ್ಸ್ಕೊಡಿ. ಅದರ ಕಾರಣದಿಂದ ರಾತ್ರಿ ಎಲ್ಲ ಮಳೆಯಲ್ಲೇ ಸಿಕ್ಕಾಕೊಂಡಿದ್ದೆ. ಬ್ರೌನಿ ಹದ್ದು ಅಂತ ಹೆಸರು ಕೇಳಿದ ತಕ್ಷಣ ರಾಣಿ ಭಯ ಪಡ್ತಾಳೆ. ಅದು ಮುಖದಲ್ಲೇ ಕಾಣ್ಸತ್ತೆ. ಆಮೇಲೆ ಮೀನು ಹತ್ರ ರಾಣಿ ಹೀಗಂತ ಹೇಳ್ತಾಳೆ, ನೋಡು ಮೀನು, ಅದು ಬೇರೆ ಯಾರಾದ್ರೂ ಆಗಿದ್ರೆ ನಾನು ಪಕ್ಷಿಗಳನ್ನ ಕರ್ಕೊಂಡೋಗಿ ಅವನ್ಗೆ ಬುದ್ಧಿ ಹೇಳ್ತಿದ್ದೆ. ಆದ್ರೆ ನಿನ್ಗೆ ಬ್ರೌನಿ ಬಗ್ಗೆ ಗೊತ್ತಿಲ್ಲ ಅನ್ಸುತ್ತೆ. ಅದು ತುಂಬಾನೇ ಅಪಾಯಕಾರಿ. ನಿನ್ನ ಮನೆಯನ್ನು ಖಾಲಿ ಮಾಡು ಅಂತ ನಾನು ಅದ್ರ ಹತ್ರ ಹೇಳಿದ್ರೆ ಎಲ್ಲಾ ಪಕ್ಷಿಗಳನ್ನು ಅದು ನಾಶ ಮಾಡ್ಬಿಡುತ್ತೆ. ಹಾಗಾದ್ರೆ ನಾನು ಎಲ್ಲಿರೋದು? ನೋಡು ಮಿನ್ನು, ಒಂದು ತಿಂಗಳಿಂದ ಕಾಡಲ್ಲಿ ಭಯಂಕರವಾದ ಮಳೆ ಬೀಳ್ತಿದೆ. ಎಲ್ಲಾ ಪಕ್ಷಿಗಳು ಸಮಸ್ಯೆಯಲ್ಲೇ ಇದ್ದಾರೆ. ನಿನ್ಗೋಸ್ಕರ ಯಾವ್ದಾದ್ರೂ ಜಾಗವನ್ನು ನೀನು ಹುಡುಕೋ. ಅಲ್ಲಿನ್ವರೆಗೂ ನೀವು ನನ್ಗೆ ನಿಮ್ ಮನೆಯಲ್ಲಿ ಜಾಗ ಕೊಡ್ತೀರಾ? ಮೀನು ಹೇಳಿದ ಮಾತನ್ನು ಕೇಳಿ ಹೇಮಾಗೆ ತುಂಬಾನೇ ಕೋಪ ಬಂದ್ಬಿಡುತ್ತೆ. ನಿನಗೆ ಮನೆಯಲ್ಲಿ ಜಾಗ ಕೊಡ್ಬೇಕಂತ ಅವಶ್ಯಕತೆ ಇಲ್ಲ ಮೀನು, ನೀನೇನು ಚಿಕ್ಕ ಮಗು ಅಲ್ಲ ಹಂಗಂತ ಹೇಳಿ ಹೇಮಾ ಅಲ್ಲಿಂದ ಹೋಗ್ಬಿಡುತ್ತೆ. ಆಮೇಲೆ ಮಿನ್ನು ಕೂಡ ಪಾಪ ಬೇಜಾರಾಗಿ ಅಲ್ಲಿಂದ ಸೈಲೆಂಟ್ ಆಗಿ ಅಲ್ಲಿಂದ ಹೊರಡ್ಬಿಡುತ್ತೆ. ಮೀನು ಪಕ್ಷಿ ಒಂದು ಮರದ ಮೇಲೆ ಕುತ್ಕೊಂಡು ಅವ್ರ ಅಮ್ಮನ ಬಗ್ಗೆ ಯೋಚನೆ ಮಾಡ್ತಾ ಹೀಗಂತ ಹೇಳುತ್ತೆ, ಅಮ್ಮ, ನೀನೇ ಬದುಕಿದ್ರೆ ಇವತ್ತು ನನಗೆ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಈ ಕಾಡಲ್ಲಿ ಅನಾಥ ಪಕ್ಷಿಯ ಪರಿಸ್ಥಿತಿ ಬಗ್ಗೆ ಯಾರೂ ಕೇಳಲ್ಲ. ಈಗ ನಾನು ಎಲ್ಲಿ ಹೋಗ್ಲಿ? ಮೀನು ಪಕ್ಷಿ ತುಂಬಾ ಹೊತ್ತು ಅಳ್ತಾ ಕೂತಿರುತ್ತೆ. ಬೇರೆ ಏನೂ ಮಾಡಕ್ಕಾಗ್ದೆ ಮಾರನೇ ದಿನ ಎಲ್ಲಾ ಪಕ್ಷಿಗಳ ಮನೆಯ ಮುಂದೆ ಹೋಗಿ ಎಲ್ಲಾರ್ನೂ ಬೇಡ್ಕೊಳ್ಳುತ್ತೆ. ಆದ್ರೆ ಯಾರೂನೂ ಸಹ ಅದಕ್ಕೆ ಜಾಗ ಕೊಡೋದಕ್ಕೆ ಒಪ್ಕೊಳ್ಳೋದೇ ಇಲ್ಲ. ಆಮೇಲೆ ತುಂಬಾ ಬೇಜಾರಾಗಿ ಅಲ್ಲೇ ಇರುವ ಒಂದು ದೊಡ್ಡ ಮರದ ಮೇಲೆ ಆ ಪಕ್ಷಿ ಹೋಗಿ ಬೇಜಾರಾಗಿ ಕುತ್ಕೊಳ್ಳುತ್ತೆ. ಅಲ್ಲಿ ಮಳೆಯ ಹನಿಗಳು ಬೀಳ್ತಾ ಇರ್ಲಿಲ್ಲ. ಈ ಮರ ತುಂಬಾ ದಟ್ಟವಾಗಿದೆ. ಈ ಮಳೆ ನಿಲ್ಲೋವರೆಗೂ ನಾನು ಈ ಮರದ ಕೆಳಗಡೆನೆ ಹೇಗೋ ನಿಂತ್ಕೊಂಡಿರ್ತೀನಿ. ಆಗ ಮರದ ಬಣ್ಣ ಕೆಂಪಾಗಿ ಬದಲಾಗತ್ತೆ. ಅದನ್ನ ನೋಡಿ ಮೀನು ಶಾಕ್ ಆಗಿ ತುಂಬಾನೇ ಭಯಪಡತ್ತೆ. ಅರೆ, ಈ ಮರದ ಬಣ್ಣ ಹೇಗಪ್ಪ ಕೆಂಪಗಾಯ್ತು? ಇದು ಎಂತಹ ಮರ? ಆಗ ಮೀನು ಕಿವಿಗೆ ಒಂದು ಶಬ್ದ ಕೇಳಿಸುತ್ತೆ.
ನಿನಗೆಷ್ಟು ಧೈರ್ಯ ನನ್ನ ಮೇಲ್ ಕುತ್ಕೊಳ್ಳಕ್ಕೆ?
ಮೀನು ಪಕ್ಷಿ ಭಯ ಪಡ್ತಾ, ಯಾರ್ ನೀನು?
ನೀನ್ ಯಾವ ಮರದ ಮೇಲ್ ಕುತ್ಕೊಂಡಿದ್ಯೋ ಅದೇ ಮರ ಮಾತಾಡ್ತಿರೋದು. ನಾನೊಬ್ಬ ಮಾಂತ್ರಿಕ ಮರ. ನನ್ನ ಕೊಂಬೆಯ ಮೇಲೆ ಒಳ್ಳೆ ಹಕ್ಕಿಗಳು ಕುತ್ಕೊಳ್ಬಾರ್ದು.
ನಿನ್ನ ಮಾತಿಗೆ ನನಗೆ ಅರ್ಥ ಗೊತ್ತಾಗ್ತಾ ಇಲ್ಲ.
ಈ ಮರದ ಮೇಲೆ ಯಾರು ಕುತ್ಕೊಳ್ತಾರಂದ್ರೆ ಬೇರೆ ಹಕ್ಕಿಗಳ ಮೇಲೆ ಕೋಪ ಇದ್ರೆ ಮಾತ್ರ. ಆದ್ರೆ ನೀನು ಪಾಪದವಳು.
ಸರಿಯಾಗಿ ಹೇಳ್ದೆ. ಹೌದು, ನಾನೊಂದು ಪಾಪದವಳು. ಪಕ್ಷಿ ಪಾಪ ಬೇಜಾರಾಗಿ ಜೋರಾಗಿ ಅಳ್ತಾ ಅದಕ್ಕೆ ನಡೆದ ಎಲ್ಲ ಅನ್ಯಾಯವನ್ನು ಅದ್ರತ್ರ ಹೇಳುತ್ತೆ.
ನಿನಗ್ ಬೇಕಾದ್ರೆ ನಾನಿನ್ನನ್ ಶಕ್ತಿಶಾಲಿ ಮಾಡ್ತೀನಿ. ಎಲ್ಲರ ಮೇಲೆ ರಿವೆಂಜ್ ತಕೊಳ್ಬೋದು ನೀನು. ಅವರನ್ನೆಲ್ಲ ನೋಡ್ಕೊಳ್ಬೋದು. ಶಕ್ತಿಶಾಲಿ ಆಗ್ಬೇಕಾ ನಿಂಗೆ?
ಸಡನ್ ಆಗಿ ಮೀನು ಪಕ್ಷಿಯ ಮನಸ್ಸಲ್ಲಿ ಎಲ್ಲಾ ಪಕ್ಷಿಗಳ ಮೇಲೆ ಕೋಪ ಸೃಷ್ಟಿಯಾಗುತ್ತೆ. ಹಾ, ನಾನು ಅವರೆಲ್ಲರ ಮೇಲೆ ಸೇಡ್ ತೀರ್ಸ್ಕೊಳ್ಳೇ ತೀರ್ಸ್ಕೋತೀನಿ.
ಸರಿ, ಹಾಗಾದ್ರೆ ನಿನ್ನ ಆಕಾರನ ಎಷ್ಟು ದೊಡ್ಡದು ಮಾಡ್ತೀನಂದ್ರೆ ಎಲ್ಲ ಹಕ್ಕಿಗಳು ನೋಡಿ ಹೆದರ್ಬೇಕು. ಆದ್ರೆ ನೀನೊಂದು ಪ್ರಾಮಿಸ್ ಮಾಡ್ಬೇಕು, ಎಲ್ಲ ಹಕ್ಕಿಗಳ ಗೂಡ ನೋಡಿಬೇಕು.
ನನಗೆ ಒಪ್ಪಿಗೆ. ಹಂಗಂತ ಹೇಳಿದ ತಕ್ಷಣ ಮೀನು ಪಕ್ಷಿಯ ಆಕಾರ ತುಂಬಾನೇ ದೊಡ್ಡದಾಗಿ ಬದ್ಲಾಗ್ಬಿಡುತ್ತೆ. ಅದಕ್ಕೆ ಅದ್ರ ಮನ್ಸೊಳಗಡೆ ತುಂಬಾ ಶಕ್ತಿಶಾಲಿ ಅಂತ ಫೀಲ್ ಆಗತ್ತೆ. ಅದು ಕೋಪದಿಂದ ಸ್ಟ್ರೈಟ್ ಆಗಿ ಬ್ರೌನಿ ಇರೋ ಜಾಗಕ್ಕೆ ಹೋಗುತ್ತೆ. ಅಲ್ಲಿ ಹೋದ್ರೆ ಬ್ರೌನಿ ಜಾಲಿಯಾಗಿ ಆಚೆ ಕೂತ್ಕೊಂಡು ಮಳೆಯನ್ನು ನೋಡ್ತಾ ಎಂಜಾಯ್ ಮಾಡ್ತಾ ಇರುತ್ತೆ. ಇಷ್ಟು ದೊಡ್ಡ ಪಕ್ಷಿ ಅದ್ರ ಕಡೆ ಬರ್ತಿರೋದನ್ನ ನೋಡಿ ಬ್ರೌನಿ ತುಂಬಾನೇ ಭಯ ಪಡುತ್ತೆ. ಯಾರ್ ನೀನು? ಇಷ್ಟು ದೊಡ್ಡ ಪಕ್ಷಿಯನ್ನು ನಾನು ಯಾವಾಗ್ಲೂ ನೋಡೇ ಇಲ್ಲ. ನನ್ನ ಮನೆಯನ್ನು ಆಕ್ರಮಿಸ್ಕೊಂಡು ನನ್ನ ಆಚೆ ಕಳಿಸ್ದೆ ಅಲ್ಲ, ಅದೇ ಪಕ್ಷಿನೇ ನಾನು. ಹಂಗಂತ ಹೇಳಿ ಮೀನು ಪಕ್ಷಿ ಬ್ರೌನಿನ ಅಟ್ಯಾಕ್ ಮಾಡುತ್ತೆ ಮತ್ತೆ ಅದನ್ನ ಚುಚ್ಚು ಚುಚ್ಚಿ ಸಾಯಿಸುತ್ತೆ. ತಕ್ಷಣ ಗಾಯಗೊಂಡ ಹದ್ದು ಮೇಲೆಯಿಂದ ಕೆಳಗಡೆ ಬಿದ್ದೋಗುತ್ತೆ. ಈ ಹದ್ದನ್ನು ನಾನು ಸಾಯಿಸಿದ ನಂತರ ನನಗೆ ತುಂಬಾ ಸಂತೋಷವಾಗಿದೆ. ಈಗ ಹೋಗಿ ಎಲ್ಲರ ಮನೆಯನ್ನ ನಾನು ಹಾಳು ಮಾಡಬೇಕು, ಯಾಕಂದ್ರೆ ಯಾರು ನನಗೆ ಇರೋದಕ್ಕೆ ಜಾಗನೇ ಕೊಟ್ಟಿಲ್ಲ ಹಂಗಂತ ಅನ್ಕೊಂಡು ಅದು ತುಂಬಾ ಕೋಪವಾಗಿ ಹೋಗಿ ಎಲ್ಲರ ಮನೆಯನ್ನ ನಾಶ ಮಾಡೋದಕ್ಕೆ ಶುರು ಮಾಡುತ್ತೆ. ಇದನ್ನೆಲ್ಲ ನೋಡಿದ ಪಕ್ಷಿಗಳು ತುಂಬಾನೇ ಭಯ ಪಟ್ಬಿಡ್ತವೆ. ಆಮೇಲೆ ಅವ್ರು ಎಲ್ಲರೂ ರಾಣಿ ಹತ್ರ ಹೋಗಿ ನಡೆದ ಎಲ್ಲಾ ವಿಷಯವನ್ನು ಅವರು ಭಯ ಪಡ್ತಾ ಹೇಳ್ತಾರೆ. ತಪ್ಪು ನಂದೇ. ಮೀನು ಪಕ್ಷಿ ನನ್ನತ್ರ ಬಂದು ಸ್ವಲ್ಪ ದಿನ ನಿನ್ ಮನೇಲಿರ್ತೀನಿ ಅಂತ ಕೇಳ್ದಾಗ ನಾನು ಒಪ್ಕೊಂಡಿರ್ಲಿಲ್ಲ. ನನ್ನ ಮೂಡ್ ಸರಿ ಇಲ್ದೇ ಇರೋದ್ರಿಂದ ನಾನು ಅವಳನ್ನ ಕಳಿಸ್ಬಿಟ್ಟೆ. ಖಂಡಿತವಾಗ್ಲೂ ಅವಳು ಆ ಮರದ ಮೇಲೆ ಕೂತಿರ್ಬೇಕು. ಅದಕ್ಕೆ ಅವಳ ಮನಸ್ಸನ್ನು ಆ ಮರ ಬದ್ಲಾಯಿಸಿದೆ. ಇವಾಗ ಅವಳ ಮನಸ್ಸಲ್ಲಿ ಬರೀ ಕೆಟ್ಟದು ಮಾತ್ರ ತುಂಬಿಕೊಂಡಿರುತ್ತೆ. ತಪ್ಪು ನಿಮ್ದು ಮಾತ್ರ ಅಲ್ಲ ರಾಣಿ, ಅವಳು ನಮ್ಮತ್ರ ಬಂದು ನಮ್ಮತ್ರ ಸಹಾಯ ಕೇಳಿದಾಗ ಕೂಡ ನಾವು ಆಗೋದಿಲ್ಲ ಅನ್ಬಿಟ್ವಿ. ನಮ್ಮಲ್ಲಿ ಯಾರು ಅವಳಿಗೆ ಸಹಾಯ ಮಾಡಿಲ್ಲ. ಆ ಮಾಯಾ ಪಕ್ಷಿ ಮೀನುವಿನ ಮನಸ್ಸಲ್ಲಿ ನಮ್ಮೆಲ್ಲರ ಮೇಲೆ ಕೋಪವನ್ನು ತುಂಬಿಸಿರುತ್ತೆ. ಈಗ ನಾವು ಹೋಗಿ ಹೆಂಗಾದ್ರೂ ಅದನ್ನ ಬದಲಾಯಿಸ್ಬೇಕು, ಅವಳ ಮನಸ್ಸಲ್ಲಿ ಪ್ರೀತಿಯನ್ನು ತುಂಬಿಸ್ಬೇಕು ಹಂಗಂತ ಹೇಳಿ ಹೇಮ ಪಕ್ಷಿ ಹಾರ್ಕೊಂಡ್ ಹೋಗಿ ಮೀನು ಪಕ್ಷಿಯನ್ನ ಹುಡುಕುತ್ತೆ. ಆಗ ಅದರ ದೃಷ್ಟಿ ಮೀನು ಪಕ್ಷಿಯ ಮೇಲೆ ಬೀಳುತ್ತೆ. ಅದು ಕೋಪದಿಂದ ಕೂತಿರುತ್ತೆ. ಹೇಮ ಪಕ್ಷಿ ಅದರ ಬಳಿ ಹೋಗಿ ಹೀಗೆ ಹೇಳುತ್ತೆ.
ಇದೆಲ್ಲ ನಿಲ್ಸು ಮೀನು ಪಕ್ಷಿ. ಒಳ್ಳೇದಾಯ್ತು ನೀನೆ ನನ್ನ ಹತ್ರ ಬಂದೆ. ಇವಾಗ ನಾಶ ಮಾಡೋದಕ್ಕೆ ನಿನ್ಮನೆ ಮಾತ್ರ ಮಿಕ್ಕಿದೆ. ನನಗೆ ಚೆನ್ನಾಗ್ ಗೊತ್ತು, ನಾವು ನಿನಗೆ ತುಂಬಾ ಅನ್ಯಾಯ ಮಾಡಿದ್ವಿ. ನಾವು ತಪ್ಪು ಮಾಡಿದೀವಿ ಅಂತ ಅರ್ಥ ಆಯ್ತು. ನಮ್ಮನ್ನ ನೀನ್ ಸಾಯಿಸಿದ್ರೂ ಪರವಾಗಿಲ್ಲ, ನಿನ್ನ ಮನಸ್ಸನ್ನು ಕೆಟ್ಟದಾಗಿ ಬದಲಾಯಿಸ್ಕೋಬೇಡ. ನಮ್ಮನ್ನ ಕ್ಷಮಿಸು. ಇಲ್ಲ, ನಾನ್ ನಿನ್ನನ್ನ ಕ್ಷಮಿಸೋದಿಲ್ಲ. ಮೀನು, ನನಗೆ ನಿಮ್ಮ ಅಮ್ಮ ಕೂಡ ಗೊತ್ತು. ಅವಳು ತುಂಬಾನೇ ಒಳ್ಳೆಯವಳು. ಇವತ್ತು ನಿಮ್ಮಮ್ಮ ಇದ್ದಿದ್ರೆ ನಿನ್ನ ಈ ಪರಿಸ್ಥಿತಿಯಲ್ಲಿ ನೋಡಿದ್ರೆ ಅವಳು ಎಷ್ಟು ಕಷ್ಟ ಪಡ್ತಾಳೆ. ಅಮ್ಮನ ನೆನಪು ಬಂದಿದ ತಕ್ಷಣ ಮೀನು ಪಕ್ಷಿ ಪಾಪ ಅಳಕ್ಕೆ ಶುರು ಮಾಡುತ್ತೆ. ಸ್ವಲ್ಪತ್ತಲ್ಲೇ ಮೀನು ಪಕ್ಷಿನ ಆಕಾರ ಒಂದು ಸಾಮಾನ್ಯ ಪಕ್ಷಿಯಾಗಿ ಬದಲಾಗತ್ತೆ. ನನ್ನನ್ನ ಕ್ಷಮಿಸಿ ಪಕ್ಷಿಗಳ ರಾಣಿ, ದ್ವೇಷ ತೀರ್ಸ್ಕೋಬೇಕು ಅನ್ನುವ ಆಸೆಯಿಂದ ನನ್ನ ಕಣ್ಣು ಮುಚ್ಕೊಂಡೋಗಿತ್ತು. ನಾನು ತಪ್ಪು ಮಾಡ್ಬಿಟ್ಟೆ. ಏನು ಪರವಾಗಿಲ್ಲ, ಎಲ್ಲಾರೂ ತಪ್ಪುಗಳನ್ನ ಮಾಡ್ತಾರೆ. ನೀನು ನನ್ ಜೊತೆ ಬಾ. ಇನ್ಮೇಲೆ ಆ ವೃಕ್ಷದ ಮೇಲೆ ನೀನು ಕುತ್ಕೋಬೇಡ. ಪಕ್ಷಿಗಳ ರಾಣಿ ಮೀನುನ ಅದರ ಜೊತೆ ಕರ್ಕೊಂಡು ಹೋಗತ್ತೆ. ಮತ್ತೆ ಅದನ್ನ ಅದರ ಸ್ವಂತ ಮಗು ತರ ನೋಡ್ಕೊಳ್ಳುತ್ತೆ. ಮೀನು ಪಕ್ಷಿ ಅವತ್ತಿಂದ ಪಕ್ಷಿಗಳ ರಾಣಿ ಜೊತೆನೇ ಇರಕ್ಕೆ ಶುರು ಮಾಡ್ತಾಳೆ.